ಶ್ರೀ ಸತ್ಯನಾರಾಯಣ ವ್ರತಕಥೆಯ ನಾಲ್ಕನೇ ಅಧ್ಯಾಯ. ಪುನಃ ಮಹಾವಿಷ್ಣುವು ನಾರದರಿಗೆ ಹೇಳುತ್ತಾರೆ, ಆ ವ್ಯಾಪಾರಿಯು ಅಳಿಯನೊಡನೆ ಮಂಗಳ ಸ್ನಾನವನ್ನು ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ ಸ್ವಗ್ರಾಮವನ್ನು ಕುರಿತು ಹೋಗುತ್ತಿರಲು ಸ್ವಲ್ಪ ದೂರ ಹೋಗುವಷ್ಟರಲ್ಲಿಯೇ ಸತ್ಯನಾರಾಯಣ ಸ್ವಾಮಿಯು ಇವರನ್ನು ಪರೀಕ್ಷೆ ಮಾಡಲು ಒಬ್ಬ ಸನ್ಯಾಸಿಯ ವೇಷವನ್ನು ಧರಿಸಿಕೊಂಡು ಬಂದನು. ಎಲೈ ವರ್ತಕರೇ, ನಿಮ್ಮ ಹಡಗಿನಲ್ಲಿ ಇರುವುದು ಏನು ಎಂದು ಕೇಳಿದನು. ಧನಮದಾಂಧರಾದ ವರ್ತಕರು, ಎಲೈ ಸನ್ಯಾಸಿಯೇ, ನೀನು ಏತಕ್ಕೆ ಕೇಳುತ್ತಿರುವೆ? ಧನ ಧಾನ್ಯ ಇರುವುದೆಂದು ಕದಿಯಲು ಕೇಳುವಿಯಾ? ನಮ್ಮ ಹಡಗಿನಲ್ಲಿ ಎಲೆಬಳ್ಳಿಗಳಿರುವುದು, ಮತ್ತೇನೂ ಇಲ್ಲವೆನ್ನಲು ಈ ರೀತಿ ನುಡಿದ ಅಸತ್ಯವಾಕ್ಯವನ್ನು ಕೇಳಿದ ಸನ್ಯಾಸಿಯು ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಹೇಳಿ ಹೊರಟು ಹೋದನು. ಹಡಗಿನಲ್ಲಿ ಇದ್ದ ದ್ರವ್ಯವೆಲ್ಲವೂ ಎಲೆಬಳ್ಳಿಗಳಾದವು. ಅದನ್ನು ಕಂಡು ವರ್ತಕನು ದುಃಖದಿಂದ ಅಳುತ್ತಿದ್ದನು. ಪುನಃ ಸನ್ಯಾಸಿಯ ಸಮೀಪಕ್ಕೆ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡಿದನು. ಎಲೈ ಸನ್ಯಾಸಿಯೇ, ನನ್ನ ಅಪರಾಧವನ್ನು ಕ್ಷಮಿಸು ಎಂಬುದಾಗಿ ಕೇಳಿದನು. ಆಗ ಸನ್ಯಾಸಿಯು, ಎಲೈ ವ್ಯಾಪಾರಿಯೇ, ಈ ನನ್ನ ಮಾತನ್ನು ಕೇಳು, ದುಃಖಿಸಬೇಡ. ನನ್ನನ್ನು ಪೂಜಿಸದೆ ಬಾರಿ ಬಾರಿಗೂ ದುಃಖಗಳನ್ನು ಹೊಂದುತ್ತಲಿರುವೆ ಎಂಬುದಾಗಿ ನುಡಿದ ಭಗವದ್ವಾಕ್ಯವನ್ನು ಕೇಳಿದ ವರ್ತಕನು, ನಿನ್ನ ಪೂಜೆಯನ್ನು ಖಂಡಿತ ಮಾಡುವೆನು, ನಮ್ಮನ್ನು ಕರುಣಿಸು ಎಂದು ಭಕ್ತಿಯಿಂದ ಪ್ರಾರ್ಥಿಸಲು ಸ್ವಾಮಿಯು ಅವರಿಗೆ ಅನೇಕ ವರಗಳನ್ನು ಪೂರ್ವಧನವನ್ನು ಅನುಗ್ರಹಿಸಿ ಅಂತರ್ಗತನಾದರು. ನಂತರ ವರ್ತಕರು ಹಡಗಿನಲ್ಲಿ ದ್ರವ್ಯವು ತುಂಬಿರುವುದನ್ನು ಕಂಡು ಸಂತೋಷದಿಂದ ತಮ್ಮ ದೇಶದ ಸಮೀಪಕ್ಕೆ ಬಂದರು. ತಮ್ಮ ಆಗಮನದ ವಿಷಯವನ್ನು ಸೇವಕನ ಮೂಲಕ ಅವರ ಮನೆಗೆ ಕಳುಹಿಸಿದರು. ಆ ಸೇವಕನು ಪಟ್ಟಣವನ್ನು ಪ್ರವೇಶಿಸಿ ವರ್ತಕರ ಮನೆಯ ಬಳಿ ಬಂದನು. ಅಷ್ಟರಲ್ಲಿಯೇ ವರ್ತಕರ ಹೆಂಡತಿಯರು ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದರು. ಆ ಸೇವಕನು, ಅಮ್ಮ, ಅಳಿಯನೊಡನೆ ನಿಮ್ಮ ಪತಿಯು ಬಹುದ್ರವ್ಯಗಳಿಂದ ಈ ಪಟ್ಟಣದ ಬಳಿಗೆ ಬರುತ್ತಿದ್ದಾರೆಂಬ ಶುಭವಾರ್ತೆಯನ್ನು ತಿಳಿಸಿದನು. ಆಗ ವರ್ತಕನ ಹೆಂಡತಿಯು ಸಂತೋಷದಿಂದ ಸತ್ಯನಾರಾಯಣ ಸ್ವಾಮಿಯನ್ನು ಪೂಜಿಸಿ, ಮಗಳೇ, ಪತಿಗಳ ದರ್ಶನಕ್ಕಾಗಿ ಶೀಘ್ರವಾಗಿ ಹೊರಡೋಣ, ಸಿದ್ಧಳಾಗು ಎಂದು ಹೇಳಲು ತಾಯಿಯ ಮಾತನ್ನು ಕೇಳಿ ಕಲಾವತಿಯು ಮಾಡುತ್ತಿದ್ದ ವ್ರತವನ್ನು ಮುಗಿಸಿ ಪ್ರಸಾದವನ್ನು ಭಕ್ಷಿಸದೆ ಪತಿಯ ದರ್ಶನಕ್ಕಾಗಿ ತಾಯಿಯೊಡನೆ ತೆರಳಿದಳು. ಇದರಿಂದ ಕೋಪಗೊಂಡ ಸತ್ಯನಾರಾಯಣ ಸ್ವಾಮಿಯು ಅವಳ ಪತಿಯನ್ನು ಹಡಗಿನೊಂದಿಗೆ ನೀರಿನಲ್ಲಿ ಮುಳುಗಿಸಿದನು. ಬಳಿಕ ಕಲಾವತಿಯು ಪತಿಯನ್ನು ಕಾಣದೆ ದುಃಖದಿಂದಳುತ್ತಾ ಭೂಮಿಯ ಮೇಲೆ ಬಿದ್ದಳು. ಮಗಳ ಕಷ್ಟವನ್ನು ನೋಡಿದ ಆ ವೈಶ್ಯನು ಯೋಚಿಸುತ್ತಾ, ಎಲ್ಲರ ಸಮ್ಮುಖದಲ್ಲಿ ನಾನು ಆಪದ್ಬಾಂಧವನಾದ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡುತ್ತೀನಿ ಎಂದು ಪ್ರಾರ್ಥನಾ ವಚನವನ್ನು ಹೇಳಿ ಸತ್ಯನಾರಾಯಣನಿಗೆ ಪುನಃ ಭೂಮಿಯ ಮೇಲೆ ಬಿದ್ದು ದೀರ್ಘವಾಗಿ ನಮಸ್ಕಾರ ಮಾಡಿದನು. ಆಗ ದೀನಪಾಲಕನಾದ ಸತ್ಯನಾರಾಯಣ ಸ್ವಾಮಿಯು ಸಂತುಷ್ಟನಾದನು. ಸತ್ಯನಾರಾಯಣ ಕೃಪೆಯಿಂದ ಆಕಾಶದಲ್ಲಿ ಒಂದು ಶಬ್ದ ಕೇಳಿಸಿತು. ಅದು ಏನೆಂದರೆ, ಎಲೈ ವ್ಯಾಪಾರಿಯೇ, ನಿನ್ನ ಮಗಳು ನನ್ನ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಭಕ್ಷಿಸದೆ ತನ್ನ ಪತಿಯನ್ನು ನೋಡಲು ಬಂದಿದ್ದರಿಂದ ಆಕೆಯ ಪತಿ ಮಾಯವಾಗಿದ್ದಾನೆ. ಇದಕ್ಕೋಸ್ಕರ ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದವನ್ನು ಭಕ್ಷಣೆ ಮಾಡಿ ಬಂದರೆ ಅವಳ ಪತಿಯನ್ನು ಹೊಂದುವಳೆಂದು ನುಡಿಯಲು ಆಕಾಶವಾಣಿಯ ವಾಕ್ಯವನ್ನು ಕೇಳಿದವಳಾಗಿ ಅತಿ ಬೇಗನೆ ತನ್ನ ಮನೆಗೆ ಹೋಗಿ ಪ್ರಸಾದವನ್ನು ಭಕ್ಷಣೆ ಮಾಡಿ ಹಿಂದಿರುಗಿದಳು. ಅಲ್ಲಿಗೆ ಬರುವಷ್ಟರಲ್ಲಿಯೇ ಅವಳ ಪತಿ ಕಾಣಿಸಿಕೊಂಡನು. ಪತಿಯನ್ನು ನೋಡಿ ಕಲಾವತಿಯು ಆನಂದಭರಿತಳಾದಳು. ಆ ನಂತರ ಯಥಾವಿಧಿಯಿಂದ ಆ ವೈಶ್ಯನು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಮಾಡಿದನು ಮತ್ತು ಪ್ರತಿ ಮಾಸದಲ್ಲೂ ಪೌರ್ಣಮಿ, ಸಂಕ್ರಾಂತಿ ಈ ವರ್ಷಕಾಲಗಳಲ್ಲಿ ಸತ್ಯನಾರಾಯಣನ ಪೂಜೆಯನ್ನು ಮಾಡುವಂತವನಾದನು. ಆ ಪ್ರಕಾರ ಆತನು ವಿಧಿಯುಕ್ತವಾಗಿ ಸತ್ಯನಾರಾಯಣ ವ್ರತಾಚರಣೆಯನ್ನು ಮಾಡಿ ಈ ಭೂಲೋಕದಲ್ಲಿ ಸಕಲ ಸುಖಗಳನ್ನು ಅನುಭವಿಸಿ ನಂತರ ಸತ್ಯಲೋಕವನ್ನು ಹೊಂದಿದನು ಎಂಬುದಾಗಿ ಮಹಾವಿಷ್ಣುವು ನಾರದರಿಗೆ ಹೇಳಿದರು ಎಂಬಲ್ಲಿಗೆ ವ್ರತಕಥೆಯ ನಾಲ್ಕನೆಯ ಅಧ್ಯಾಯ ಮುಗಿಯಿತು.